ಉದಯನಗರ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ನದೀಮ್ ಅಕ್ರಮ್ ಆಯ್ಕೆ. ರಾಜ್ಯ ಯುವ ಕಾಂಗ್ರೆಸ್ ಚುನಾವಣಾ ಫಲಿತಾಂಶ ಪ್ರಕಟವಾಗಿದ್ದು, ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ನದೀಮ್ ಅಕ್ರಮ್ 19,000 ಅಧಿಕ ಮತಗಳನ್ನು ಪಡೆದು ಭರ್ಜರಿ ಜಯ ಬಾರಿಸಿದ್ದಾರೆ. ಕಳೆದ ವರ್ಷ ನಡೆದ ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿದ್ದು, ಭಾರಿ ಜಿದ್ದಾಜಿದ್ದಿಯಿಂದ ಕೂಡಿದ ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ನಿರೀಕ್ಷೆಯಂತೆ ನದೀಮ್ ಅಕ್ರಮ್ 12,000ಕ್ಕೂ ಅಧಿಕ ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ನಂತರ ಮಾತನಾಡಿದ ನದೀಮ್ ಅಕ್ರಮ್, ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಜಯಗಳಿಸಲು ಸಹಕರಿಸಿದ ಎಲ್ಲ ನಾಯಕರಿಗೆ ಹಾಗೂ ಯುವ ಪದಾಧಿಕಾರಿಗಳಿಗೆ ಧನ್ಯವಾದ ತಿಳಿಸಿ ಯುವಕರನ್ನ ಮತ್ತಷ್ಟು ಸಂಘಟಿಸಿ ಪಕ್ಷವನ್ನ ಬಲಗೊಳಿಸುವುದಾಗಿ ತಿಳಿಸಿದರು. ಸಮಾಜ ಸೇವಕ ಹಾಗೂ ದೇವಸಂದ್ರ ವಾರ್ಡ್ ಯುವ ನಾಯಕ ವಾಸಿಂ ಪಾಷಾ ಮಾತನಾಡಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಚುನಾವಣೆಯನ್ನ ಎದುರಿಸಿದ್ದು, ತಮ್ಮ ಮೇಲೆ ನಂಬಿಕೆ ಇಟ್ಟು ಮತ ಚಲಾಯಿಸಿದ ಯುವಕರಿಗೆ ಕೃತಜ್ಞತೆಯನ್ನ ತಿಳಿಸಿದ ದೇವಸಂದ್ರ ವಾರ್ಡ್ನಲ್ಲಿ ಪಕ್ಷವನ್ನು ಮತ್ತಷ್ಟು ಸದೃಢಗೊಳಿಸುವುದಾಗಿ ತಿಳಿಸಿದರು. ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮಹರೂಫ್ ಪಾಷಾ, ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿಯಾಗಿ ಜಬಿಯುಲ್ಲಾ ಆಯ್ಕೆಯಾಗಿದ್ದು ಪುಷ್ಪಮಾಲೆ ಹಾಕಿ ಸನ್ಮಾನಿಸಿದರು. ಹಿರಿಯ ಮುಖಂಡ ಶೇಖ್ ಬಾಬು, ಚಾಂದ್ ಪಾಷಾ, ಮೆಹಬೂಬ್ ಸೇರಿದಂತೆ ಮತ್ತಿತರರು ಸನ್ಮಾನ ಮಾಡುವ ಮೂಲಕ ಶುಭಾಶಯಗಳನ್ನ ಕೋರಿದರು.
ಹಾಂ, ಹೇಳಿ ಸರ್, ಇದು ಮೊದಲು ಜಯ ನಿಮ್ಮ ಮನೆಯಲ್ಲಾಗಿರುವಂಥದ್ದು, ಇದು ಚುನಾವಣೆ ಮುಖಾಂತರ.
ಮೊದಲನೇದಾಗಿ ನಮ್ಮ KPCC ಅಧ್ಯಕ್ಷರಾದ DK Shivakumar ಅಣ್ಣವರು ಹಾಗೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅಣ್ಣವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮಗೂ ಒಂದು ಅವಕಾಶ ಯೂತ್ ಕಾಂಗ್ರೆಸ್ ಚುನಾವಣೆ ಅಂತ ಬಂದಿದ್ದಕ್ಕೆ ನಮ್ಮ ಮನೆಗೂ ಒಂದು ಅವಕಾಶ ಬಂದಿದೆ. ಹಾಗೆ ಅದೇ ರೀತಿಯಾಗಿ ನನ್ನ ನಾಯಕರಾದ ಮಾಜಿ MLCಗಳಾದ ನಾರಾಯಣ ಸಾಮಣ್ಣ ಅವರ ಬೆಂಬಲವನ್ನು ನಮಗಿತ್ತು, ಆಮೇಲೆ ನಮ್ಮ ಬಾಬಣ್ಣ ಅವರ ಬೆಂಬಲನೂ ಇತ್ತು. ಆದರೆ ಎಲ್ಲರ ಬೆಂಬಲದಿಂದನೂ ಮೀರಿ ನಮ್ಮ ಈ ಉದಯನಗರ ಬ್ಲಾಕಿನ ಯುವ ಮತದಾರರ ಬೆಂಬಲ ನಮಗೆ ಭಾಳಷ್ಟು ಇತ್ತು. ನಮಗೆ ಮೊದಲೇ ಗೊತ್ತಿತ್ತು ಯುವಕರು ನಮ್ಮ ಪರ ಇದ್ದಾರೆ, ನಾವು ಗೆದ್ದೇ ಗೆಲ್ತೀರನ್ನೋ ವಿಶ್ವಾಸ ಇತ್ತು. ಚುನಾವಣೆನೇ ಯಾವ ರೀತಿ ಮಾಡಬೇಕು, ಚುನಾವಣೆ ಮಾಡೋಕ್ಕೆ ಯಾವ್ಯಾವ ರೀತಿ ರಣತಂತ್ರಗಳನ್ನು ರೂಪಿಸಬೇಕು ಅದೆಲ್ಲ ನಾವು ಕೂಡ ಮಾಡಿದ್ದೀರಿ. ಚುನಾವಣೆ ನಮ್ಮ ತಮ್ಮ ಗೆದ್ದೇ ಗೆಲ್ತಾನೆ ಅನ್ನೋ ವಿಶ್ವಾಸದಲ್ಲಿ ಕಳೆದ 5 ತಿಂಗಳ ಮುಂಚೆ ನಿಮ್ಮ ಮೀಡಿಯಾ ಮುಖಾಂತರ ನಾನು ಒಂದು ವಿಡಿಯೋವನ್ನು ಬಿಟ್ಟಿದ್ದೆ. ಒಂದು ವೇಳೆ ನಮ್ಮ ತಮ್ಮ ಏನಾದರೂ ಈ ಚುನಾವಣೆಯಲ್ಲಿ ಸೋತರೆ ನಾನು ಈ ರಾಜಕೀಯದಿಂದ ಭಾಳ ದೂರ ಇರ್ತೀನಿ, ಬಿಸ್ನೆಸ್ ಆಯಿತು ನಾನಾಯಿತು ಅಂತ ನಿಮ್ಮ ಮೀಡಿಯಾ ಮುಖಾಂತರ ಎಲ್ಲರಿಗೂ ಹೇಳಿದ್ದೀನಿ. ನಾನು ಊರೇ ಬಿಡ್ತೀನಿ ಅಂತ ಹೇಳಿದ್ದೆ. ಆ ಜನ ನೀನು ಊರಲ್ಲಿ, ನೀನು ಈ ಊರಿನ ಮಗ, ನೀನು ಇಲ್ಲೇ ಹುಟ್ಟು ಇಲ್ಲೇ ಬೆಳ್ತಿದ್ಯಾ ಅನ್ನೋದಕ್ಕೆ ಆ ನನ್ನ ಮಾತಿನ ವಿಶ್ವಾಸವನ್ನು ನನಗೆ ಉಳಿಸಿದ್ದಾರೆ. ಈ ಉದಯನಗರ ಯುವಕರ ಒಂದು ಋಣ ನನ್ನ ಮೇಲೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಆ ಋಣ ತೀರಿಸುವಂಥ ಒಂದು ಅವಕಾಶ ಸಿಕ್ಕಿದ್ರೆ ನಮ್ಮ ತಮ್ಮನೂ ಶಕ್ತಿ ಮೀರಿ ಕೆಲಸ ಮಾಡ್ತಾನೆ, ನಾನು ಮಾಡ್ತೀನಿ. ನನ್ನ ಬೆಂಬಲಿತ ಅಭ್ಯರ್ಥಿಗಳು ಯಾರ್ಯಾರಿದ್ರು ಇವತ್ತು ಎಲ್ಲರೂ ಸಹ ಗೆದ್ದಿರೋದು ನನಗೆ ಭಾಳ ಸಂತೋಷದ ಮಾತು. ಯಾಕಂದರೆ ಇದು ನನ್ನ ಒಂದು ಉಸ್ತುವಾರಿಯಲ್ಲಿ ಈ ಚುನಾವಣೆ ನಡೀತು. ಇವರು ಒಂದು ವೇಳೆ ಸೋತಿದ್ರೆ ಆ ಪೂರ ಜವಾಬ್ದಾರಿ ನನ್ನ ಮೇಲೆ ನಾನು ಹೊತ್ಕೊಂಡಿದ್ದೆ, ಎಲ್ಲರ ಮುಂದೆನೂ ಹೇಳಿದ್ದೆ. ಅದಕ್ಕೆ ಮೀರಿ ನನಗೆ ರಿಸಲ್ಟ್ ಬಂದಿದೆ. ಈ ರಿಸಲ್ಟಿಂದ ಭಾಳ ಸಂತೋಷ ಆಗಿದೆ. ಇನ್ನೊಂದು ಸ್ವಲ್ಪ ಲೀಡ್ ಬೇಕಾಗಿತ್ತು, ಆದರೆ ಓಟನ್ನು ರಿಜೆಕ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ತೃಪ್ತಿ ತರುವಂಥ ಲೀಡ್ ಬಂದಿಲ್ಲ. ಆದರೂ ಕೂಡ ನಮ್ಮ ತಮ್ಮ ಗೆದ್ದಿದ್ದಾನೆ, ಇಡೀ ಡಿಸ್ಟಿಕ್ಗೆ ಹೈಯೆಸ್ಟ್ ಲೀಡಲ್ಲಿ ಗೆದ್ದಿದ್ದಾನೆ. ನಾವು ಸಂತೋಷವಾಗಿದ್ದೀರಿ. ಅದೇ ರೀತಿ ನಮ್ಮ ಇನ್ನೊಬ್ಬ ತಮ್ಮ ಏನೋ ಕಾರಣಾಂತರದಿಂದ ಎಲೆಕ್ಷನಿಂದ ದೂರ ಉಳಿಬೇಕಾಗಿತ್ತು. ಆದರೆ ಕೆಆರ್ ಪುರಂ ಕ್ಷೇತ್ರಕ್ಕೆ ಜನರಲ್ ಸೆಕ್ರೆಟರಿಯಾಗಿ ಜಬಿಯವರು ಹಾಕಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ, ಅವ್ರಿಗೂ ಧನ್ಯವಾದಗಳು. ನಮ್ಮ ಸಾದತ್ತು ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಆಗಿದ್ದಾರೆ, ಅವರು ನಮ್ಮ ಬೆಂಬಲಿತಾನೇ ಇದ್ದರು, ಅವರು ಸಹ ಗೆದ್ದಿದ್ದಾರೆ, ಅವ್ರಿಗೂ ಒಳ್ಳೆಯದಾಗಲಿ. ನಮ್ಮ ಮಾರೂಫ್ ಪಾಷಾ ಅವರು ಡಿಸ್ಟಿಕ್ ಪ್ರೆಸಿಡೆಂಟ್ ಆಗಬೇಕಾಗಿತ್ತು. ಅವರು ಡೆಲ್ಲಿಯಿಂದ ಬಂದು ಮೊದಲನೇ ಬಾರಿ ಚುನಾವಣೆ ಏನಂದರೆ ಗೊತ್ತಿಲ್ಲ, ಪಕ್ಷ ಏನಂದರೆ ಗೊತ್ತಿಲ್ಲ, ಜಸ್ಟು ನಮ್ಮ ಚೈನ್ ಲಿಂಕ್ ಕಟ್ ಆಗಿದಾಗ ಎಲ್ಲೋ ಇದ್ದು ನಾಮಿನೇಷನ್ ಮಾಡೋದಕ್ಕೆ ಮಾಡಿದ್ದ. ಇವತ್ತು 1400 ಮತಗಳ ಅವ್ರಿಗೂ ಸಹ ಬಂದಿದೆ. ಅವರು ಕೂಡ ಬೆಂಗಳೂರು ಈಸ್ಟ್ ಡಿಸ್ಟಿಕ್ಗೆ ಸೆಕ್ರೆಟರಿ ಆಗಿದ್ದಾರೆ, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಇವತ್ತು ನಾನು ನಿಮಗೋಸ್ಕರ ನಿಂತು ಭಾಳ ಕಷ್ಟಪಟ್ಟಿದ್ದೀನಿ. ನನಗೇನಾದರೂ ಒಂದು ಅವಕಾಶ ಬಂದರೆ ನೀವೆಲ್ಲರೂ ದಯವಿಟ್ಟು ನನ್ನ ಪರ ಇರಬೇಕು ಅಂತ ನಿಮ್ಮ ಮೂಲಕ ಅವ್ರು ಕೇಳ್ಕೊತೀನಿ. ಮತ್ತೊಮ್ಮೆ ಬಾರಿ ನಮ್ಮ ಉದಯನಗರ ಬ್ಲಾಕ್ ಯುವಕರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಗೆ ಯಾವುದೇ ತೊಂದರೆ ಇರಲಿ, ನಮ್ಮ ತಮ್ಮ ಇರ್ತಾನೆ, ನಾನು ನಿಮ್ಮ ಜೊತೆಯಲ್ಲಿರ್ತೀನಿ. ನೀವು ಫೋನ್ ಕಾಲ್ ಮುಖಾಂತರ ನಮ್ಗೆ ತಿಳಿಸ್ಬೋದು, ನಾವು ನಿಮ್ಗೆ ಯಾವತ್ತೂ ನಿಮ್ಮ ಜೊತೆಯಲ್ಲಿರ್ತೀರಿ. ಅದೇ ರೀತಿಯಾಗಿ ಮುಖ್ಯವಾಗಿ ನನ್ನ ನಾಯಕರು MLC, ಮಾಜಿ MLC Narayan Samanna ಅವ್ರಿಗೆ ನಾನು ಒಂದು ಋಣಿ ಆಗಿರ್ತೀನಿ. ಯಾಕಂದರೆ ಅವ್ರು ಓಪನ್ ಬೆಂಬಲ ನನಗೆ ಕೊಟ್ಟರು. ಈ ಒಬ್ಬ ಸುಮಾರು ನಾಯಕರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ನಮ್ಮ DK Mohan Babanna ಅವರು ಇದ್ದಾರೆ, ಬೇರೆಯವರು ಇದ್ದಾರೆ. ಆದರೆ ಅವರು ನನಗೆ ಫೋನ್ ಕಾಲ್ ಮುಖಾಂತರ, ವಸೀಂ ನಾನು ನಿನ್ನ ಪರ ಇದ್ದೀನಿ, ನಿನ್ನ ತಮ್ಮ ಗೆಲ್ತಾನೆ, ನನ್ನ ಬೆಂಬಲ ನಿನಗಿದೆ ಅಂತ ಹೇಳಿದರು. ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೀನಿ. ನಮ್ಮ ಕ್ಷೇತ್ರದ ನಾಯಕರಾದ DK Mohan ಬಾಬಣ್ಣನಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನನ್ನ ನಾಯಕರು ನಾರಾಯಣ ಸಮಣ್ಣ ಅವರು ಆದರೂ ಕೂಡ ಪ್ರೋಟೋಕಾಲ್ ಪ್ರಕಾರ ಏನು ಮಾಡಬೇಕು ಅವ್ನು ಮಾಡಲಿ. ನಾನು ಯಾವತ್ತಿಗೂ ನಾರಾಯಣ ಸಮಣ್ಣ ಪರ, ಯಾವತ್ತಿಗೂ ಎರಡು ಮಾತಿಲ್ಲ. ನಮ್ಮ ತಮ್ಮ ಇವತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದಾನೆ. ಪಕ್ಷದ ಏನು ಸಿದ್ಧಾಂತಗಳಿದೆ, ಏನು ಪ್ರೋಟೋಕಾಲ್ ಇದೆ, ಅದರ ಪ್ರಕಾರ ಅವ್ನು ನಡೀಲಿ. ಅವ್ನಿಗೆ ಯಾವುದೇ ನಾನು ಅಡ್ಡ ಬರಲ್ಲ. ನಾನು ನನ್ನ ವೈಯಕ್ತಿಕ ಹೇಳ್ತಾ ಇದ್ದೀನಿ, ಅದರಲ್ಲಿ ನಮ್ಮ ತಮ್ಮಂದು ಯಾವುದೇ ಒಂದು ಕಾರಣ ಇಲ್ಲ. ನನ್ನ ನಾಯಕರಂತ ಬಂದಾಗ ಅದು ಮಾಜಿ MLC Narayan Samanna ಆಗಿರ್ತಾರೆ.
ಈಗ ನಾಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಬೃಹತ್ ಕಾರ್ಯಕ್ರಮ.
ನಾಳೆ ಕಾರ್ಯಕ್ರಮ ಏನಂದರೆ, ನಮಗೆ ಬೆಂಬಲ ಕೊಟ್ಟು ನಿಂತು ಬೇರೆ ಕ್ಯಾಂಡಿಡೇಟ್ ಕಡೆ ಇರೋರು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಸುಮಾರು ಹೆಸರುಗಳು ಹೇಳೋದು ಬೇಡ. ಅವ್ರಿಗೆಲ್ಲ ಒಂದು ಸನ್ಮಾನ ಮಾಡಿ ಅವ್ರಿಗೆ ಒಂದು ಖುಷಿಯನ್ನು ಕೊಡೋಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ನಮ್ಮ ಕ್ಷೇತ್ರದ ನಾಯಕರು, ನಮ್ಮ ಬೆಂಬಲಿತ ನಾಯಕರಿಗೆಲ್ಲ ಕರೆಸಿ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಕೊಂಡಿದ್ದೀರಿ. ಅದೇ ರೀತಿ ಊಟದ ವ್ಯವಸ್ಥೆ ಇರುತ್ತೆ, ಒಂದು ಸ್ವಲ್ಪ ಚಿಕ್ಕ ರ್ಯಾಲಿ ಇರುತ್ತೆ. ಯಾವುದೇ ಗೊಂದಲಗಳಾಗಿರ್ಬೋದು, ಸೋತಿರೋ ಕ್ಯಾಂಡಿಡೇಟು ನಮ್ಮ ತಮ್ಮ ಜೊತೆಯಲ್ಲಿ ತೊಗೊಂಡೋಗ್ಬೇಕು ಹೇಳಿದ್ದೀನಿ. ಅವ್ನು ಸೋತಿದ್ದಾನಂತ ಅವ್ನು ಬಿಡೋದಿಲ್ಲ, ಅವನು ಉಪಾಧ್ಯಕ್ಷನಾಗಿದ್ದರು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು. ಯಾವುದೇ ಕಡೆ ಒಂದು ಪಕ್ಷದಲ್ಲಿ ಚುನಾವಣೆ ಆಗಿದಾಗ ಕಾಂಪಿಟೇಷನ್ ಇರಬಾರ್ದು. ಜನ ಏನೇನೋ ಹೇಳಿದ್ರು ನನಗೆ ಸೋಲಿಸ್ಬೇಕಂದ್ರೆ ಭಾಳ ಕಷ್ಟಪಟ್ಟು ಅದನ್ನು ಇವತ್ತು ರಿಸಲ್ಟ್ ಮುಖಾಂತರ ಅದನ್ನು ಉತ್ತರ ಸಿಕ್ಕಿದೆ. ಅದಕ್ಕಿಂತ ದೊಡ್ಡ ಉತ್ತರ ಯಾವುದು ನಾವು ಕೊಡೋದು ಬೇಕಾಗಿಲ್ಲ. ನಾವು ಪಕ್ಷದ ಕೆಲಸ ಮಾಡ್ತಾಯಿದ್ದೀವಿ, ಪಕ್ಷದ ಕೆಲಸ ಮಾಡೋಣ, ಎಲ್ಲರಿಗೂ ತೊಗೊಂಡವ್ನು ಹೋಗಲಿ ಅಂತ ಅವ್ನಿಗೆ ಹೇಳ್ತಾ, ಯಾವುದೇ ಗೊಂದಲ ಮಾಡದೆ ಪಕ್ಷಕ್ಕೆ ಮುಂದೆ ತೊಗೊಂಡೋಗು ಅಂತ ಹೇಳ್ತಾ ಹಿಂಗೆ ಹೇಳ್ತೀನಿ.
ನನ್ನ ಈ ಗೆಲುವನ್ನು ನಾನು ಸಂಪೂರ್ಣವಾಗಿ ನನ್ನ ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ಸಮರ್ಪಣೆ ಮಾಡ್ತಾ ಇದ್ದೇನೆ. ಅವರ ಬೆಂಬಲ ಪ್ರತಿಯೊಬ್ಬರೂ ಕೂಡ, ಅವರ ಬೆಂಬಲ ಇಲ್ಲದೆ ಒಂದೊಂದು ಓಟು ಕೂಡ ನನಗೆ ಬರ್ತಾ ಇದ್ದಿಲ್ಲ. ಆ ಒಂದು ಲೀಡ್ ಏನಿದೆ, ಆ ಒಂದು ಏನು ವೋಟರ್ಸ್ ಏನಿದೆ, ಎಲ್ಲ ಕೂಡ ನಮ್ಮ ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ಸಮರ್ಪಣೆ. ನನ್ನ ಗೆಲುವಲ್ಲ ಇದು, ನಾನು ಜಸ್ಟು ಒಂದು ಕ್ಯಾಂಡಿಡೇಟ್ ಆಗಿ ನಿಂತಿದ್ದೆ. ನನ್ನ ಹೆಸರು ನದೀಮ್ ಅಂತ ನಾನು ಕ್ಯಾಂಡಿಡೇಟ್ ಆಗಿ ನಾನು ನಿಂತಿದ್ದೆ ಅಷ್ಟೇ. ಅದ್ರ ಹಿಂದೆ ಶ್ರಮಪಟ್ಟವರೆಲ್ಲರೂ, ನಮ್ಮ ಅಧ್ಯಕ್ಷರು, ನಮ್ಮ ಅಣ್ಣ, ನಮ್ಮ ಜಬಿಯವರಾಗಲಿ, ನಮ್ಮ ಮೆಹಬೂಬಣ್ಣ ಆಗಲಿ, ಚಾನ್ಬೈ ಆಗಲಿ, ಮತ್ತು ಉಳಿದ ನಮ್ಮ ಏರಿಯಾದ ಜನಗಳು. ಎಲೆಕ್ಷನ್ ಆಗಿ 6 ತಿಂಗಳಾಯಿತು ಸರ್. ಈ 6 ತಿಂಗಳಲ್ಲಿ ನನಗೆ ಯಾರ್ಯಾರು ಮೀಟ್ ಮಾಡಿದ್ದಾರೆ, ನಿನ್ನ ಲೀಡಿಂದ ಗೆಲ್ತೀಯ ಅನ್ನೋ ಒಂದು ವಿಶ್ವಾಸನೇ ವ್ಯಕ್ತಪಡಿಸಿದ್ದಾರೆ. ಆ ವಿಶ್ವಾಸಕ್ಕೆ ನಿನ್ನೆ ದಿನ ಆ ರೀತಿಯ ಫಲಿತಾಂಶ ಸಿಕ್ಕಿದೆ. ನನ್ನ ಜೀವನದ ಮೊದಲ ಹೆಜ್ಜೆ, ಆ ಹೆಜ್ಜೆಯಲ್ಲೇ ಆ ದೇವರು ಭಾಳಷ್ಟು ಯಶಸ್ಸನ್ನು ನೀಡಿದ್ದಾನೆ. ಮೊದಲಿಗೆ ಆ ದೇವರಿಗೂ ಕೂಡ ನಾನು ಚಿರಋಣಿಯಾಗುತ್ತಾ ಕೆಲಸ ಮಾಡ್ತೀನಿ ಸರ್. ಮುಂದಿನ ದಿನಗಳಲ್ಲಿ ನನ್ನ ಜೊತೆ ಯಾರ್ಯಾರು ತೊಗೊಂಡು ಹೋಗ್ತಾರೆ ಅವರೆಲ್ಲರ ಜೊತೆ ಸೇರಿ ಕೆಲಸ ಮಾಡ್ತೀನಿ. ನನ್ನ ಡಿಫಿಟೆಡ್ ಕ್ಯಾಂಡಿಡೇಟ್ಗಳಿಗೂ ಕೂಡ ನಾನು ಹೋಗಿ ಮಾತಾಡಿ ಅವ್ರನ್ನ ಜೊತೆಗೂಡಿ, ಕಾಂಗ್ರೆಸ್ ಪಕ್ಷದ ಎಲೆಕ್ಷನ್ ಆಗಿರೋದಿದು. ಸೊ ಈ ನಿಟ್ಟಿನಲ್ಲಿ ಅವರು ಕೂಡ ನನ್ನ ಜೊತೆಯಲ್ಲಿ ತೊಗೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಯುವಕನಾಗಿದ್ದೇನೆ. ಎಷ್ಟು ದಿವಸ ನಾನು ನನ್ನ ಪದವಿಯ ಅವಧಿ ಎಷ್ಟು ದಿವಸ ಇರ್ತದೋ ಅಷ್ಟು ದಿವಸ ನಾನು ಉತ್ತಮವಾಗಿ ಕೆಲಸ ಮಾಡೋ ಒಂದು ನಿರೀಕ್ಷೆನ, ಒಂದು ಭರವಸೆನ ನಿಮಗೆ ನೀಡ್ತೀನಿ ಸರ್.